ಎಲ್ರಿಗೂ ನಮಸ್ಕಾರ. ನಾನು ಎಂ Kalmesh Matagar. ನಾವು ಹಿಂದಿನ ಕ್ಲಾಸಲ್ಲಿ ಕಂಟ್ರೋಲ್ ಆ್ಯಂಡ್ Coordination, ನಿಯಂತ್ರಣ ಮತ್ತು ಸಹಭಾಗಿತ್ವ ಲೆಸನ್ನಲ್ಲಿ human nervous system, animal nervous ಸಿಸ್ಟಮನ್ನು study ಮಾಡಿದ್ವಿ. ಅದರಲ್ಲಿ ಬ್ರೇನು, ಅದರ ಟೈಪ್ಸು, ಅದರ ಫಂಕ್ಷನ್ಸು ಏನೇನು ಅನ್ನೋದು ಸ್ಟಡಿ ಮಾಡಿದ್ವಿ. ಆಮೇಲೆ ಅನಿಮಲ್ ಹಾರ್ಮೋನ್ಸನ್ನು ಸ್ವಲ್ಪ ಸ್ಟಡಿ ಮಾಡಿದ್ವಿ. ನರ್ವ್ ಸಿಸ್ಟಮ್, ನರ್ವ್ ಫಂಕ್ಷನ್ಸ್ ಏನು ಆ್ಯಂಡ್ ಹಾರ್ಮೋನ್ಸ್ ಫಂಕ್ಷನ್ಸ್ ಏನು, ನರ್ವ್ ಫಂಕ್ಷನ್ ಅಲ್ಲಿ ಯಾವ ಟೈಪ್ ಸ್ಪೀಡ್ ಆಗಿ ವರ್ಕ್ ಮಾಡ್ತಾವ, ನೆಕ್ಸ್ಟ್ ಒನ್ ಹಾರ್ಮೋನ್ ಫಂಕ್ಷನ್ಸ್ ಅಲ್ಲಿ ಯಾವ ಟೈಪು ಸ್ಲೋ ಆಗಿ ವರ್ಕ್ ಮಾಡ್ತಾವ ಅಂತ ನಾವು ಲಾಸ್ಟ್ ಕ್ಲಾಸಸ್ ಅಲ್ಲಿ ನೋಡ್ಕೊಂತ ಹೋಗಿದ್ವಿ. ಹಾಗಿದ್ರ ಇವತ್ತಿನ ದಿವಸ ನಮ್ಮ ಹ್ಯೂಮನ್ ಬಾಡಿಯಲ್ಲಿ ಇರುವಂತ, ಅನಿಮಲ್ ಹಾರ್ಮೋನ್ಸ್ ಅಲ್ಲಿ ಇರುವಂತ ಸಮ್ ಒನ್ ಗ್ಲ್ಯಾಂಡ್ಸ್ ಅನ್ನ ನೋಡ್ತಾ ಹೋಗೋಣ. ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತೇಳಿ ಕರಿತೀವಿ. ನಾವು ಬ್ರೇನ್ ಅನ್ನ ಸ್ಟಡಿ ಮಾಡುವ ಹೊತ್ನ್ಯಾಗ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತೇಳಿ ಒಂದು ಪಿಕ್ಚರ್ ಅಲ್ಲಿ ನೋಡಿದ್ವಿ. ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ನೀವು ಪಿಕ್ಚರ್ ಅಲ್ಲಿ ನೋಡಬಹುದು ಎಂಡೋಕ್ರೈನ್ ಗ್ಲ್ಯಾಂಡ್ಸ್. ಎಸ್, ಹಂಗಿದ್ರ ಆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಲ್ಲಿ ಸುಮಾರು 7 ಗ್ಲ್ಯಾಂಡ್ಸ್ಗಳು ಬರ್ತಾವ. 7 ಗ್ಲ್ಯಾಂಡ್ಸ್ಗಳು ಅದ್ರ ವರ್ಕ್ಸ್ ಏನ, next one which type of hormone, which one gland, which type of hormone, next one that functions, next one that gland disorder, ಅದರ ಡಿಸ್ಆರ್ಡರ್ ಏನೇನ ಅಂತೇಳಿ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ ಇವತ್ತಿನ ದಿವಸ. ಎಸ್, ಹಾಗಿದ್ಮೇಲೆ ಫಸ್ಟ್ ಒನ್ ಗ್ಲ್ಯಾಂಡ್ಗಳನ್ನ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಹೈಪೋಥಲಾಮಸ್ ಗ್ಲ್ಯಾಂಡ್ ಅಂತೇಳಿ ನೋಡೋಣ. Hypothalamus gland, this is a growth hormone or a releasing hormone ಅಂತೇಳಿ ಕರಿತೀವಿ. ಇದು ರಿಲೀಸಿಂಗ್ ಹಾರ್ಮೋನ್ ಅಂತೇಳಿ ಬರುತ್ತ. ಯಾಕಂತಂದ್ರ ನಮ್ಮ ಬಾಡಿಯಲ್ಲಿ ಇರುವಂತ ಹಾರ್ಮೋನ್ಸ್ ಅನ್ನ ಬಿಡುಗಡೆ ಮಾಡುವಂಥದ್ದು ಯಾವುದು? ಹೈಪೋಥಲಾಮಸ್. ಇದು ಮೆದುಳಲ್ಲಿ ಇರುವಂತದ್ದು, ಬ್ರೈನ್ ಅಲ್ಲಿ ಇರುವಂತದ್ದು. This is a functions stimulate pituitary. ಇದು ಪಿಟ್ಯುಟರಿ ಗ್ಲ್ಯಾಂಡ್ ಅಲ್ಲಿ ಸ್ಟಿಮ್ಯುಲೇಟ್ ಆಗಿರುವಂತದ್ದು ಯಾವುದು? ಹೈಪೋಥಲಾಮಸ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಒನ್ ಪಿಟ್ಯುಟರಿ ಗ್ಲ್ಯಾಂಡ್ ಅಂತೇಳಿ ಕರಿತೀವಿ. ಮಾಸ್ಟರ್ ಗ್ಲ್ಯಾಂಡ್ ಅಂತೇಳಿ ಇದನ್ನ ಕರಿಬಹುದು. ಮಾಸ್ಟರ್ ಗ್ಲ್ಯಾಂಡ್ ಅಂತಂದ್ರ especially that is also growth gland ಅಂತೇಳಿ ಆರ್ ಗ್ರೋತ್ ಹಾರ್ಮೋನ್ಸ್ ಅಂತೇಳಿನೂ ಕರಿತೀವಿ. ಕೆಲವೊಬ್ರು ಎತ್ತರಾಗೆ ಬೆಳೆದಿರ್ತಾರ, ಹೈಟ್ ಆಗಿ ಗ್ರೋತ್ ಆಗುವಂಥದ್ದು, ಕೆಲವೊಬ್ಬರು ಕುಳ್ಳಗೆ ಅಥವಾ ಶಾರ್ಟ್ ಆಗಿ ಇರುವಂತದ್ದು. ಹಾಗಿದ್ರೆ ಅಲ್ಲಿರುವಂತಹ ಪಿಟ್ಯುಟರಿ ಗ್ಲ್ಯಾಂಡ್ಸ್ ಎಸ್ ಜಾಸ್ತಿ ಪ್ರೊಡ್ಯೂಸ್ ಆಗುವಂಥದ್ದು. ಅಂದ್ರೆ ಜಾಸ್ತಿ ಒಬ್ಬೊಬ್ರು ಹೈಟ್ ಆಗಿರ್ತಾರ, ಕೆಲವೊಬ್ರು ಕುಳ್ಳಾಗಿರ್ತಾರ. ಅಲ್ಲಿ ಯಾವುದು ಅಂತಂದ್ರೆ ಪಿಟ್ಯುಟರಿ ಗ್ಲ್ಯಾಂಡ್ ವರ್ಕ್ ಮಾಡುವಂಥದ್ದು. ಅದಕ್ಕೆ ಮಾಸ್ಟರ್ ಗ್ಲ್ಯಾಂಡ್ ಅಂತೇಳಿನೂ ಕರೀತಾರ. Yes, this is a stimulate growth ಅಂತೇಳಿ ಕರಿತೀವಿ. ಇದು ಗ್ರೋತ್ ಆಗಿ ಬೆಳೆಯುವಂಥದ್ದು, ಮನುಷ್ಯ ಅತಿ ಹೈಯೆಸ್ಟ್ ಆಗಿ ಬೆಳೆಯುವಂಥದ್ದು ಅಥವಾ ಅತಿ ಕುಳ್ಳಗೆ ಬೆಳೆಯುವಂಥದ್ದು. ನಾವು ಎಷ್ಟೇ ಹೈಟ್ ಇದೀವಿ ಅಂತಂದ್ರೆ Main reason, that is pituitary gland ಅಂತೇಳಿ ನಾವು ಕರಿಬಹುದು. Next one gigantism or dwarfism ಅಂತೇಳಿ ಕರಿತೀವಿ. Gigantism means this is a height. Next one dwarfism means this is a short, ಅಂದ್ರೆ ಎತ್ತರವಾಗಿ ಬೆಳೆಯುವಂತದ್ದು. ನೆಕ್ಸ್ಟ್ ಒನ್ ಅತಿ ಕುಳ್ಳಗೆ ಬೆಳೆಯುವಂತದ್ದು. ನೆಕ್ಸ್ಟ್ ಒನ್ ಥೈರಾಯ್ಡ್ ಗ್ಲ್ಯಾಂಡ್ ಅಂತೇಳಿ third one gland, that is hormone name thyroxine. Thyroxine ಅಂತೇಳಿ ಕರಿತೀವಿ. This function metabolism of carbohydrates, proteins and fats. This function, ಇದ್ರ ಫಂಕ್ಷನ್ಸ್ ಏನೇನು, ಇದ್ರ ಏನೇನ್ ಬಿಡುಗಡೆ ಮಾಡುತ್ತಾ ಅಂತಂದ್ರೆ, yes, this is a carbohydrates and proteins and fats. Yes, carbohydrates ಅನ್ನ ಬಿಡುಗಡೆ ಮಾಡುವಂತದ್ದು. ನೆಕ್ಸ್ಟ್ ಒನ್ ಪ್ರೋಟೀನ್ಸ್ ಅನ್ನ ಬಿಡುಗಡೆ ಮಾಡುವಂತದ್ದು, ನಮ್ಮಲ್ಲಿರುವಂತ ದೇಹದಲ್ಲಿರುವಂತ ಪ್ರೋಟೀನ್ಸ್ ಅನ್ನ ಬಿಡುಗಡೆ ಮಾಡುವಂತದ್ದು. ನೆಕ್ಸ್ಟ್ ಒನ್ ನಮ್ಮ ಫ್ಯಾಟ್ ಇನ್ಕ್ರೀಸ್ ಆಗುವಂತದ್ದು ಆರ್ ಡಿಕ್ರೀಸ್ ಆಗುವಂತದ್ದು. This work thyroid ಗ್ರಂಥಿ ಅಂತ ಹೇಳಿ ಕರಿತೀವಿ. ಇನ್ನು ಕನ್ನಡದಲ್ಲಿ ಗ್ರಂಥಿಗಳು ಅಂತ ಹೇಳಿ ಕರೀತಾರ, ಇನ್ನ ಇಂಗ್ಲಿಷ್ ಅಲ್ಲಿ ಗ್ಲ್ಯಾಂಡ್ಸ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಒನ್ ಅಡ್ರಿನಲ್ ಗ್ಲ್ಯಾಂಡ್ಸ್ ಅಂತ ಹೇಳಿ ನೋಡ್ರಿ. Adrenal gland, that hormone name adrenaline, adrenaline hormone. This is a fight or flight ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾವು ಭೂತವನ್ನ ನೋಡಿದಾಗ ಆರ ಹಾವನ್ನ ನೋಡಿದಾಗ ಅಥವಾ ನಾವು ಈ ಜಾತ್ರೆಯಲ್ಲಿ, ಎಸ್, ಈ ಜಾತ್ರೆ ಬಂಡಿ ಅಂತೇಳಿ ಕರಿತೀವಿ ನೋಡ, ಅವು ಏನದು, ಅಲ್ಲಿ ಕುಂತಾಗ, ಮೇಲೆ ಹೋದಾಗ ಅಥವಾ ಕೆಳಗಡೆ ಇಳಿಯುವಾಗ, ಎಸ್, ಅಲ್ಲಿ ನಮ್ಮಲ್ಲಿರುವಂತ ನಮಗೆ ಗೊತ್ತಿರಲಾರ್ದೆ ಏನೇನೋ ಅಲ್ಲಿ ಚೇಂಜಸ್ ಆಗುವಂಥದ್ದು. ಅದಕ್ಕೆ ಫೈಟ್ ಆರ್ ಫ್ಲೈಟ್ ಅಂತೇಳಿ ಕರೆಯುವಂಥದ್ದು. ಫಾರ್ ಎಕ್ಸಾಂಪಲ್, ನಾವು ಹಾವನ್ನ ನೋಡಿದಾಗ, ಎಸ್, ಸಡನ್ ಆಗಿ ನಾವು ಓಡಿ ಹೋಗ್ತೀವಿ. ಓಡಿ ಹೋಗೋದು. ನೆಕ್ಸ್ಟ್ ಒನ್ನ ನಾವು ನಿಂತ್ಕೊಳ್ತೀವಿ ಅಥವಾ ಅದರ ಅಪೋಸ್ ಆಗಿ ನಿಂತ್ಕೊಳ್ತೀವಿ, ಫೈಟ್ ಮಾಡ್ತೀವಿ. ಆರ್ ಫ್ಲೈಟ್ ಅಂದ್ರೆ ಓಡಿ ಹೋಗುವಂಥದ್ದು. ಅದು ಯಾವ ಗ್ಲ್ಯಾಂಡು ಅಂತಂದ್ರೆ ಅಡ್ರಿನಲಿನ್ ಗ್ಲ್ಯಾಂಡ್ ಅಂತೇಳಿ ಕರೆಸ್ಕೊಳ್ಳುವಂಥದ್ದು. Next one pancreas gland. Pancreas gland hormone name insulin. ಇದು ಏನ್ ಬಿಡುಗಡೆ ಮಾಡುವಂಥದ್ದು? Insulin. Yes, this function regulation of blood sugar level, our blood sugar level, ನಮ್ಮ ಬಾಡಿಯಲ್ಲಿರುವಂತಹ ಬ್ಲಡ್ ಶುಗರ್ ಲೆವೆಲ್ ಅನ್ನ ಇದು ರೆಗ್ಯುಲೇಟ್ ಮಾಡುವಂಥದ್ದು. ಆರ್ ಬ್ಲಡ್ ಶುಗರ್ ಲೆವೆಲ್ ಡಿಕ್ರೀಸು ಆಗಬಾರ್ದು, ನೆಕ್ಸ್ಟ್ ಒನ್ ಇನ್ಕ್ರೀಸು ಆಗಬಾರ್ದು. ಸಮ್ ಟೈಮ್ ಇನ್ಕ್ರೀಸ್ ಆಯ್ತು ಅಂತ that is one of the diabetes disease ಅಂತೇಳಿ ಕರಿತೀವಿ. ಸಕ್ಕರೆ ರೋಗ ಅಥವಾ ಶುಗರ್ ಅಂತೇಳಿ ನಾವು ಕರೆಯುವಂಥದ್ದು. This is a pancreas gland ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಒನ್ ಟೆಸ್ಟೀಸ್ ಅಂತೇಳಿ ಬರುತ್ತಾ.
ಟೆಸ್ಟಿಸ್ಟೆರೋನ್ ಹಾರ್ಮೋನ್ ಅಂತೇಳಿ ಕರಿತೀವಿ. This is a sperm, yes, produce. ಇದು ಎಸ್ಪೆಷಲಿ ಮೇಲಲ್ಲಿ ಇರುವಂತದ್ದು, ಗಂಡು ಮಕ್ಕಳಲ್ಲಿ ಇರುವಂತದ್ದು. This is a changes during puberty. ಪ್ಯೂಬರ್ಟಿಯಲ್ಲಿ for example ಹರೆ ಅಂತೇಳಿ ಕರಿತೀವಿ ಅಥವಾ ಯಂಗ್ ಏಜ್ ಬರುವಂತ ಟೈಮ್ ಅಲ್ಲಿ ಇದು ಬಿಡುಗಡೆ ಆಗುವಂತ ಒಂದು ಹಾರ್ಮೋನ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒಂದು ಓವರಿ, ಇಸ್ಟ್ರೋಜೆನ್ ಅಂತೇಳಿ ಕರಿತೀವಿ. Hormone name estrogen. This is only female, this is a male, this is a female. Ovum, yes, maturation female, especially matured ಆದ್ಮೇಲೆ ಆಗುವಂಥದ್ದು. ನೆಕ್ಸ್ಟ್ ಒನ್ ಮೆನ್ಸ್ಟ್ರುವಲ್ ಸೈಕಲ್ ಅಂತೇಳಿ ಕರಿತೀವಿ, ಅಂದ್ರೆ ಮಂತ್ಲಿ ಆಗುವಂತ ಒಂದು ರೀಸೈಕ್ಲಿಂಗ್ ಅಂತೇಳಿ ಕರೆಯುವಂಥದ್ದು. This is only in female. Yes, ಇನ್ನು ಆಲ್ ಆರ್ ಗ್ಲ್ಯಾಂಡ್ಸ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಒನ್, ಇಲ್ಲಿ ತನಕ ನಾವು ಏನ್ ಸ್ಟಡಿ ಮಾಡಿದ್ವಿ ಅಂತಂದ್ರ ಅನಿಮಲ್ ನರ್ವಸ್ ಸಿಸ್ಟಮ್ ಅನ್ನ, ಅನಿಮಲ್ ನರ್ವಸ್ ಸಿಸ್ಟಮ್ ಅಲ್ಲಿ ಟೈಪ್ಸ್ ಅನ್ನ ನೋಡಿದ್ವಿ. ನೆಕ್ಸ್ಟ್ ಒನ್ ಅನಿಮಲ್ ಹಾರ್ಮೋನ್ಸ್ ಅನ್ನ ನೋಡಿದ್ವಿ. ಅನಿಮಲ್ ಹಾರ್ಮೋನ್ಸ್ ಅಲ್ಲಿ ನಾವು ಟೈಪ್ಸ್ ಅನ್ನ ನೋಡಿದ್ವಿ. ಇನ್ನು ಪ್ಲಾಂಟ್ಸ್ ಅನ್ನ ನೋಡೋಣ. ಈಗ ಮನುಷ್ಯನ ನೋಡಿದೀವಿ, ಬರೀ ಪ್ರಾಣಿಗಳಲ್ಲಿರುವಂತ ಹಾರ್ಮೋನ್ಸು ಅಂಡ್ ನರ್ವಸ್ಸು ಅಂತೇಳಿ ಅಷ್ಟೇ ನೋಡಿದ್ವಿ. ಇನ್ನು ಪ್ಲಾಂಟ್ಸ್ ಅಲ್ಲಿ ಏನೇನ್ ಇರುತ್ತೆ? ಪ್ಲಾಂಟ್ಸ್ ಅಲ್ಲಿ ಬಂದ್ಬಿಟ್ಟು ಟೂ ಟೈಪ್ಸ್ ಇರುವಂತದ್ದು. ಒಂದು growth independent movement and, yes, growth dependent movement ಅಂತೇಳಿ ಎರಡು ಟೈಪ್ಸ್ ಇರುವಂತದ್ದು. ಗ್ರೋತ್ ಇಂಡಿಪೆಂಡೆಂಟ್ ಮೂಮೆಂಟ್ ಅಲ್ಲಿ ಡೈರೆಕ್ಷನಲೆಸ್ ಮೂಮೆಂಟ್ಸ್ ಅಂತೇಳಿ ಕರಿತೀವಿ. Yes, this is a directionless immediate response. For example, mimosa or mimosa ಅಂತೇಳಿ ಕರೆಯುವಂತ ಒಂದು ಸಸ್ಯ ಆರ್ ಒನ್ ಪ್ಲಾಂಟ್ ಅಂತೇಳಿ ನಾವು ತಗೊಂಡಾಗ ಅದಕ್ಕೆ ಇನ್ನೊಂದು ಹೆಸರು ಮುಟ್ಟಿದರೆ ಮುನಿ ಅಂತೇಳಿ ಕರಿತೀವಿ, ಆರ್ ಟಚ್ ಮೀ not ಅಂತೇಳಿ ಕರೆಯುವಂಥದ್ದು. ಟಚ್ ಮೀ not R ಮುಟ್ಟಿದವನೇ ಮುನಿ ಆರ್ ಮೆಮೋಸಾ ಅಂತೇಳಿ ನಾವು ಕರೆಯುವಂಥದ್ದು. ಎಸ್, ಅದರಲ್ಲಿರುವಂತ function, that is a growth independent movement. For example, ನಾವು ಸಡನ್ ಆಗಿ ಮುಟ್ಟಿದ್ವಿ, ಟಚ್ ಮಾಡಿದ್ವಿ ಅಂತಂದ್ರೆ ಅದು ಮುದುಡಿಕೊಳ್ಳುವಂಥದ್ದು. ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಆ ಪಿಕ್ಚರ್ ಇದೆ, ಅದನ್ನು ಸ್ವಲ್ಪ ನೋಡಬಹುದು. ಅದು ತನ್ನಷ್ಟಕ್ಕೆ ತಾನೇ ಮುದುಡ್ಕೊಳ್ಳುವಂಥದ್ದು. This is a growth independent movement ಅಂತ ನಾವು ಕರಿತೀವಿ. This is immediate response. Sudden ಆಗಿ ರೆಸ್ಪಾನ್ಸ್ ಮಾಡುತ್ತೆ. ನಾವು ಟಚ್ ಮಾಡಿದ ತಕ್ಷಣ ಅದು ಜಸ್ಟ್ ಕ್ಲೋಸ್ ಮಾಡಿಕೊಳ್ಳುವಂಥದ್ದು, ಸಡನ್ ಆಗಿ ರೆಸ್ಪಾನ್ಸ್ ಮಾಡುತ್ತೆ. ಎಲೆಕ್ಟ್ರಿಕಲ್ ಕೆಮಿಕಲ್, ಅದರಲ್ಲಿರುವಂತ ಎಲೆಕ್ಟ್ರಿಕಲ್, ನಾವು ಟಚ್ ಮಾಡಿದಾಗ ಎಲೆಕ್ಟ್ರಿಕಲ್ ಮೂಮೆಂಟ್ ಆಗಿ ಕೆಮಿಕಲ್ ರಿಯಾಕ್ಷನ್ ಆಗುವಂಥದ್ದು, ಆ ನಂತರ ಅದು ಮುದುಡಿಕೊಳ್ಳುವಂಥದ್ದು. Change in cell shape, that leaf or that trees, yes, cell that is a changed, change ಆಗುವಂಥದ್ದು. ಎಸ್, ಅಂದ್ರೆ ಅದು ಹಿಗ್ಗೋದು ಆರ್ ಕುಗ್ಗೋದು ಅಂತೇಳಿ ನಾವು ಕರಿತೀವಿ. ಯಾವುದು? ಮೆಮೋಸಾ ಅನ್ನುವಂತ ಒಂದು plant. This is a growth independent movement ಅಂತ ನಾವು ಕರಿತೀವಿ. Next one, growth dependent movement plants ಎಂತವು ನೋಡೋಣ.
This is a directional movement ಅಂತೇಳಿ ಕರಿತೀವಿ. ಡೈರೆಕ್ಷನಲ್ ಮೂಮೆಂಟ್ ಇದು directionless movement. This is a directional movement. Slow response ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಒಂದು ಟ್ರೀ ಇದೆ ಅಂತೇಳಿ ನಾವು ನೋಡಿದಾಗ ಇವೆಲ್ಲ ಬ್ರಾಂಚಸ್ ಆರ್ ರೂಟ್ಸ್ ಅಂತೇಳಿ ಕರಿತೀವಿ. ಎಸ್, ಇವೆಲ್ಲ ಮೇಲ್ಗಡೆ ಇರುವಂತ ಬ್ರಾಂಚಸ್, ಇವೆಲ್ಲವೂ roots. This is a earth surface ಅಂತೇಳಿ ನಾವು ತಗೊಂಡಾಗ, ಎಸ್, ಹಾಗಿದ್ರೆ directional movement, this is a plus and minus or a positive or minus or negative ಅಂತೇಳಿ ನಾವು ಕರಿತೀವಿ. ಹಾಗಿದ್ರೆ caused by growth, slow response ಆಗುವಂಥದ್ದು, ಸಡನ್ ಆಗಿ ರೆಸ್ಪಾನ್ಸ್ ಆಗೋದಿಲ್ಲ, ಸ್ಲೋ ಆಗಿ ಗ್ರೋತ್ ಆಗ್ತಾ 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 ಹೋಗುವಂಥದ್ದು. ಕಾಸ್ಡ್ ಬೈ ಗ್ರೋತ್, ಇದು ಬೆಳವಣಿಗೆ ಇರುತ್ತೆ, ಬೆಳವಣಿಗೆ ಹೊಂದುತ್ತೆ. Yes, in response to environmental triggers, triggers ಅಂತೇಳಿ ಕರಿತೀವಿ. ಆ ಟ್ರಿಜರ್ಸ್ ಅಲ್ಲಿ ಲೈಟ್ ಆರ್ ಗ್ರಾವಿಟಿ ಅಂತೇಳಿ ಬರುವಂತವು. ಲೈಟ್ ಮೀನ್ಸ್ ಸನ್ಲೈಟ್ ಅಂತೇಳಿ ಕರಿತೀವಿ. ಎಸ್, ಸನ್ಲೈಟ್ ಇದ್ದಾಗ ಮಾತ್ರ every one plantation or every one plant growth ಆಗುವಂಥದ್ದು ಆರ್ ಮೂಮೆಂಟ್ ಆಗುವಂಥದ್ದು, ರೆಸ್ಪಾನ್ಸ್ ಮಾಡುವಂಥದ್ದು ಮಾಡ್ತವೆ. ಹಾಗಿದ್ಮೇಲೆ ಸನ್ಲೈಟ್ ವೆರಿ ಇಂಪಾರ್ಟೆಂಟ್. ಸೂರ್ಯ ದೇವ ಅಂತೇಳಿ ಕರಿತೀವಿ. ಸೂರ್ಯ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾನೆ ಯಾವುದೋ ಒಂದು ಪ್ಲಾಂಟ್ ಗ್ರೋತ್ ಆಗ್ಬೇಕಾದ್ರೆ. ಹಾಗಿದ್ಮೇಲೆ ಇವಕ್ಕೆ ಟ್ರಿಜರ್ಸ್ ಅಂತೇಳಿ ಕರೆಯುವಂಥದ್ದು. Sunlight and gravity or soil, water, all are triggers ಅಂತೇಳಿ ನಾವು ಕರಿತೀವಿ. Next one, in this side positive and negative. In upper side this is a positive, yes, below side or lower side this is a negative. ಅಂದ್ರೆ ಮೇಲ್ಗಡೆ ಇರುವಂತದ್ದು ಪಾಸಿಟಿವ್ ಅಂತೇಳಿ ಕರೆದ್ರೆ ಕೆಳಗಡೆ ಇರುವಂತದ್ದ ನೆಗೆಟಿವ್ ಅಂತೇಳಿ ಕರೆಯುವಂತದ್ದು, root side negative. Yes, ಇನ್ನು ನೆಕ್ಸ್ಟ್ ಒನ್, ಇದರಲ್ಲಿರೋ ಟೈಪ್ಸ್ ನ ನೋಡ್ತಾ ಹೋಗೋಣ. ಫೋಟೋಟ್ರೋಪಿಸಮ್ ಅಂತೇಳಿ ಕರಿತೀವಿ. ಫೋಟೋಟ್ರೋಪಿಸಮ್. ಹಾಗಿದ್ರೆ ಫೋಟೋಟ್ರೋಪಿಸಮ್ ಅಂತಂದ್ರೆ ಏನು? ಫೋಟೋ ಅಂತೇಳಿ ಕರೆಯುವ ತಕ್ಷಣ ಫೋಟೋ ಆರ್ ಲೈಟ್, ಲೈಟ್ ಅಂತೇಳಿ ಕರಿತೀವಿ, ಆರ್ ಸನ್ಲೈಟ್ ಅಂತೇಳಿ ನೋಡುವಂಥದ್ದು. Growth in response to light. Yes, for example, ನಾವು ಯಾವ್ದಾದ್ರೂ ಒಂದು ಪ್ಲಾಂಟ್ ಅನ್ನ ಮನಿ ಒಳಗಡೆ ಒಂದು ಅಥವಾ ರೂಮ್ ಒಳಗಡೆ ನಾವು ಹಾಕಿದಾಗ, ಇಲ್ಲಿ ಒಂದು ಕಿಟಕಿಯನ್ನು ಬಿಟ್ಟಾಗ, ಒಂದು ವಿಂಡೋಸ್ ಅನ್ನ ನಾವು ಬಿಟ್ಟಾಗ, ಇಲ್ಲಿ ಪ್ಲಾಂಟೇಶನ್ಸ್ ನಾವು ಪ್ಲಾಂಟ್ ಮಾಡಿದಾಗ ಒಂದು ಪಾಟ್ ಅಲ್ಲಿ, ಎಸ್, ಈ ಪ್ಲಾಂಟ್ ಇಷ್ಟು ಉದ್ದ ಇರುತ್ತೆ. ಉದ್ದ ಇದ್ದಾಗ ಇಲ್ಲಿ ಈ ವಿಂಡೋಸ್ ಮುಖಾಂತರ ನಾವು ಲೈಟ್ಸ್ ಅನ್ನ ಬಿಟ್ಟಾಗ, ಎಸ್, ಆ ಪ್ಲಾಂಟ್ಸ್ ಈ ಟೈಪ್ ಮೂಮೆಂಟ್ ಆಗುವಂತದ್ದು, ಅಂದ್ರೆ ಬೆಳಕಿನೆಡೆಗೆ ಪ್ರಯಾಣ ಅಂತೇಳಿ ಕರಿತೀವಿ. ಅದು ಬೆಳಕಿನೆಡೆಗೆ ಗ್ರೋತ್ ಆಗುವಂತದ್ದು. This is a phototropism. ಯಾವುದೇ ಒಂದು ಸಸ್ಯ ಬೆಳಕಿನಿಂದಲೇ ಅದು ಗ್ರೋ ಆಕಿತ್ತು ಅಂತಂದ್ರೆ ಅದಕ್ಕೆ ಫೋಟೋಟ್ರೋಪಿಸಮ್ ಅಂತೇಳಿ ಕರಿತೀವಿ. This is a response to light.
This is a positive phototropism, negative phototropism. Positive means yes, upper side and below side. Yes, branches, this is a positive phototropism. Roots, it is a negative phototropism. Yes, this is a plants growth independent movement and growth dependent movement ಅನ್ನ ಕಲ್ತೀವಿ. ಎಸ್, ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೆಕ್ಸ್ಟ್ ಬರೋದನ್ನ ನಾವು ಕಲಿಯೋಣ.